Dhoniyalli vihara. ಮನುಷ್ಯನು ಬದಲಾವಣೆಯನ್ನು ಬಯಸುತ್ತಾನೆ. ಜಡತ್ವಭಾವವನ್ನು ಅವನು ಇಷ್ಟಪಡುವುದಿಲ್ಲ. ಯಾಂತ್ರಿಕ ಜೀವನದಲ್ಲಿ ಸೋತ ಅವನು ಆಗಾಗ ಸುಂದರ ಸ್ಥಳಗಳಿಗೆ ವಿಹಾರಕ್ಕೆ ಹೋಗುತ್ತಾನೆ. ನಾವು ನಾಲ್ಕು ಜನ ಸ್ನೇಹಿತರು ಸೇರಿ ದೋಣಿ ವಿಹಾರ ಮಾಡಬೇಕೆಂದು ತೀರ್ಮಾನಿಸಿದೆವು. ನನ್ನ ಗೆಳೆಯನು ಉಡುಪಿಯ ಹತ್ತಿರ ಕಲ್ಯಾಣಪುರದಲ್ಲಿ ವಾಸಮಾಡುತ್ತಿದ್ದ. ಅಲ್ಲಿ ದೊಡ್ಡ ನದಿ ಹರಿಯುತ್ತದೆ. ನದಿಯಲ್ಲಿ ನೀರು ತುಂಬಿತು. ಅಲ್ಲಿಯೇ ದೋಣಿಯ ವಿಹಾರವನ್ನು ಗೊತ್ತು ಮಾಡಿಕೊಂಡೆವು. ಹುಟ್ಟು ಹಾಕಲು ದೋಣಿಯ ಯಜಮಾನನು ತಾನೇ ಬರುವುದಾಗಿ ಹೇಳಿದನು. ನಾವು ಒಪ್ಪಿದೆವು. ಮೊದಲು ನೀರಿನ ಪ್ರವಾಹದ ಜೊತೆಯಲ್ಲಿಯೇ ದೋಣಿ ಚಲಿಸಿತು. ನಾವು ಸಂತೋಷಗೊಂಡಿದ್ದೆವು. ಪಡುಗಡಲ ತೀರದ ನದಿಯಾದುದರಿಂದ ಪ್ರಕೃತಿಯು ಆಹ್ಲಾದಕರವಾಗಿತ್ತು. ಸಂಜೆಯ ಗಾಳಿ ರಭಸದಿಂದ ಬೀಸುತ್ತಿತ್ತು. ನದಿ ನೀರು ಜುಳು ಜುಳು ಶಬ್ದ ಮಾಡುತ್ತಿತ್ತು. ಹುಟ್ಟು ಹಾಕುವಾಗ ಅದರ ಸಳಸಳ ಶಬ್ದ ಸಂಗೀತದಂತೆ ಕೇಳಿಸುತ್ತಿತ್ತು. ನಮ್ಮ ಗೆಳೆಯರಲ್ಲಿ ಒಬ್ಬನಾದ ಆನಂದನು ಒಮ್ಮೆ ಎದ್ದು ನಿಂತನು. ಆಗ ದೋಣಿಯು ಒಮ್ಮೆಲೇ ಒಂದು ಕಡೆಗೆ ವಾಲಿತು. ನಾವು ಎಲ್ಲರೂ ಭಯಗೊಂಡೆವು. ಅಂಬಿಗನು ಆನಂದನಿಗೆ ಚೆನ್ನಾಗಿ ಬೈದನು. ಅವನು ತೆಪ್ಪಗೆ ಕುಳಿತುಕೊಂಡನು. ದೋಣಿಯಲ್ಲಿ ಹೋಗುವಾಗ ಅಲ್ಲಾಡಬಾರದೆಂಬ ನಿಯಮ ನಮ್ಮ ಗೆಳೆಯನಿಗೆ ಗೊತ್ತಿರಲಿಲ್ಲ. ನಾವು ಆ ಸಂಜೆಯನ್ನು ಸುಖವಾಗಿ ಕಳೆದೆವು. ದೋಣಿಯ ವಿಹಾರದ ಸಡಗರದಲ್ಲಿ ನಮ್ಮನ್ನು ನಾವು ಮರೆತೆವು. ಅದನ್ನು ಮುಗಿಸಿ ಮನೆಗೆ ಬಂದಾಗ ರಾತ್ರಿಯಾಗಿತ್ತು. ಅಂತೂ ನಮ್ಮ ಬಹುದಿನಗಳ ಆಸೆ ಪೂರ್ಣಗೊಂಡಿತು.